Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ನಾ ಒಂದು ಹಿಂದಿನ ಒಂದು ವಿಡಿಯೋದಲ್ಲಿ ಮನೆಯಲ್ಲೇ ಮಲ್ಲಿಗೆ ಎಣ್ಣೆ ತಯಾರು ಮಾಡೋದು ಹೇಗೆ ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಟ್ಟಿದ್ದೆ. ನೋಡಿ, ಈ ಒಂದು ಮಲ್ಲಿಗೆ ಈಗ ನಾನು ಹಿಂದೆ ತೋರಿಸಿದ್ದೇನೆ, ನಿಮಗೆ ಈಗ ತೋರಿಸ್ತೇನೆ ನಾನು. ನಿನ್ನೆ ಕಾಯಿಸಿದಂಥ ಎಣ್ಣೆಯನ್ನು ಒಂದು ಸ್ಮಾಲ್ ಬಾಟಲಿಗೆ ಹಾಕಿದ್ದೇನೆ. ಅಲ್ಲದೆ ಅದು ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತಾ ಇದೆ. ಮೇಲ್ಗಡೆ ಒಂಚೂರು ನಿನ್ನೆ ಸ್ವಲ್ಪ ಹೂವುಗಳನ್ನು ಕೂಡ ಹಾಕಿದ್ದೇನೆ. ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ಹಾಕಿ ಸೂರ್ಯನ ಬಿಸಿಲಿಗೆ ಇಟ್ಟುಬಿಡಿ. ಅರ್ಥ ಆಗ್ತಿದೆಯಲ್ಲ? ಸೂರ್ಯನ ಬಿಸಿಲಿಗೆ ಇಟ್ಟುಬಿಟ್ರೆ ಖಂಡಿತವಾಗ್ಲೂ ನಿಧಾನವಾಗಿ ಅದನ್ನು ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ. ಮಲ್ಲಿಗೆ ಎಣ್ಣೆ ತಯಾರಾಗುತ್ತೆ, ಅಂದರೆ ಅತ್ತರ್ ತಯಾರಾಗುತ್ತೆ ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಇಲ್ಲಿ ನಾನೇ ಬೆಳೆದಂತಹ ಕಪಾಳೆ ಹೂವು, ನೀವು ಬೆಳೀರಿ. ಖಂಡಿತವಾಗ್ಲೂ ಇಂಥ ಹೂವನ್ನು ನೋಡಿದಾಗ ನಮ್ಮ ಮನಸ್ಸು ನಿಜವಾಗ್ಲೂ ಸಂತೋಷ ಆಗುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಚ್ಚು ಹೆಚ್ಚು ಹೂಗಳನ್ನು ಬೆಳೆಯೋದರ ಮೂಲಕ ನಮ್ಮ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ನಾ ಹೇಳೋದಿಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಭಟ್ಕಳ ಮಲ್ಲಿಗೆ ಇದೆಯಲ್ಲ, ಇದು ಕೂಡ ಸುವಾಸನೆಯಿಂದ ಕೂಡಿರುತ್ತೆ. ನಾ ಹೇಳೋದಿಷ್ಟೇ, ನಮ್ಮ ಹೆಣ್ಮಕ್ಳಿಗೆ ಈ ರೀತಿಯಾದಂತಹ ಗಿಡಗಳನ್ನು ಬೆಳೆಯೋದರ ಮೂಲಕ, ಹೂವಿನ ಗಿಡಗಳನ್ನು ಬೆಳೆಯೋದು ನಮ್ಮ ಮಾನಸಿಕ ಆರೋಗ್ಯ ಕೂಡ ಸಂತೋಷವಾಗಿರುತ್ತೆ. ಎಲ್ಲಿ ಮನಸ್ಸು ಸಂತೋಷವಾಗಿರುತ್ತೋ ಅಲ್ಲಿ ದೇಹ ಆಟೋಮೆಟಿಕಲಿ ಚೆನ್ನಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ವರ್ಕ್ ಮಾಡುತ್ತೆ. ಎಲ್ಲವೂ ನಮ್ಮ ಮಾನಸಿಕ ಸ್ಥಿತಿಗತಿಗಳ ಮೇಲೆ ನಿಂತಿರುತ್ತೆ. ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯ ಅನ್ನೋದು ಬಹಳ ಬಹಳ ಮುಖ್ಯ. ಹಾಗಾಗಿ ಈ ರೀತಿಯಾದಂತಹ ಈ ಒಂದು ಗಿಡಗಳನ್ನು ಬೆಳೆಯುವುದು, ಹಾಡು, ಭಜನೆ, ಯೋಗ, ಧ್ಯಾನ, ಪ್ರಾಣಾಯಾಮ ಅವು ಕೂಡ ನಿಮ್ಮ ಮಾನಸಿಕ ಆರೋಗ್ಯವನ್ನು ವೃದ್ಧಿ ಮಾಡೋದ್ರಲ್ಲಿ ಬಹಳ ಬಹಳ ಸಹಕಾರಿಯಾಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಮನೆಯಲ್ಲೇ ಬೆಳೆದಂಥ ಕಾಬಾಳೆ ಹೂವು, ನೀವು ಒಂದು ಗಡ್ಡೆನೂ ನೆಟ್ಟರು ಸಾಕು, ಹೆಣ್ಮಕ್ಳು ಒಂದು ಸಾವಿರ ಸಾವಿರ ಗಡ್ಡೆಗಳಾಗಿ ಹೊರಹೊಮ್ಮಿ ಸಾವಿರ ಸಾವಿರ ಹೂವುಗಳನ್ನು ಬಿಡುತ್ತೆ. ಅದು ಎದುರುಗಡೆ ನಿಂತರೆ ನಮಗೆ ಅಷ್ಟು ಮಾನಸಿಕವಾದ ಒಂದು ಸಂತೋಷ. ಯಾಕಂದರೆ ಒಂದು ಹೂವನ್ನು ನಾವು ಸೃಷ್ಟಿ ಮಾಡಲಾರೆವು. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಈ ಬಣ್ಣ ಅಂದರೆ, ಒಂದು ಹೂವನ್ನು ಕೂಡ ನಾವು ಸೃಷ್ಟಿ ಮಾಡೋದಿಲ್ಲ. ಹಾಗಾಗಿ ಪರಮಾತ್ಮ ಏನು ಕೊಡ್ತಾನೋ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮ ಮಾನಸಿಕ ಸ್ಥಿತಿಗತಿಗಳು ಸಂತೋಷವಾಗಿರುತ್ತೆ. ಎಲ್ಲಿ ಮನಸ್ಸು ಸಂತೋಷವಾಗಿರುತ್ತೋ ದೇಹ ಕೂಡ ಸಂತೋಷವಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನಮ್ಮ ಆಧ್ಯಾತ್ಮಿಕ ಗುರುಗಳು ಹೇಳ್ತಾರೆ. ನಾನು ಬಹಳ ಚಿಕ್ಕವಳಿದ್ದಾಗ ಒಂದು ಸಂಸ್ಕೃತ ಕ್ಲಾಸಿಗೆ ಹೋಗ್ತಿದ್ದೆ. ಆ ಒಂದು ಸಂಸ್ಕೃತದ ಒಂದು 4 ಲೈನುಗಳು ನಂಗೆ ನೆನಪಾಗ್ತಾ ಇದೆ. ಆ ಲೈನುಗಳು ಏನು ಹೇಳ್ತಾ ಇದೆ ಅಂತಂದರೆ, ಒಂದು ಮಾವಿನ ಮರ ಸಾವಿರ ಸಾವಿರ ಲಕ್ಷಾಂತರ ಮಾವಿನ ಹಣ್ಣುಗಳನ್ನು ಬಿಟ್ಟರು ಒಂದಿನ ಒಂದು ಹಣ್ಣಿನ ರುಚಿನೂ ನೋಡಲಿಲ್ಲಂತೆ, ಅದು ಎಲ್ಲರಿಗಾಗಿ ಕೊಟ್ಬಿಡ್ತಂತೆ. ನಮ್ಮ ಮನೆ ಎದುರುಗಡೆ ಒಂದು ಚಿಕ್ಕ ಮರ ಇದೆ, ಅದು ಲಕ್ಷ ಲಕ್ಷ ಹೂವು ಕಾಯಿಗಳನ್ನು ಹಣ್ಣುಗಳನ್ನು ಬಿಟ್ಟಿದೆ. ಸುಮಾರು ಈ ವರ್ಷದಿಂದ ನೋಡ್ತಾ ಇದ್ದೇನೆ, ಒಂದು ಹಣ್ಣನ್ನು ಕೂಡ ಅದು ತಿನ್ನಲಿಲ್ಲ. ಹಿಂದ್ಗಡೆ ಇರುವಂಥ ಹತ್ತಿ ಮರ ಅದು ಕೂಡ ಒಂದು ಹಣ್ಣನ್ನು ತಿನ್ನಲಿಲ್ಲ. ಅದು ಎಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕೊಟ್ಟುಬಿಟ್ಟಿದೆ. ಹಾಗಾಗಿ ಒಂದು ತೆಂಗಿನ ಮರ ತನ್ನ ಎಳನೀರನ್ನು ತಾನು ಕುಡಿಲೇ ಇಲ್ಲಂತೆ, ತನ್ನ ಒಂದು ಕಾಯಿಯನ್ನು ತಾನು ತಿನ್ನಲೇ ಇಲ್ಲಂತೆ, ಎಲ್ಲದನ್ನೂ ಎಲ್ಲ ಜೀವಿಗಳಿಗೂ ಅರ್ಪಣೆ ಮಾಡಿಬಿಡುತ್ತಂತೆ ಅದು. ಹಾಗಾಗಿ ನಾನು ಹೇಳೋದು ಇಷ್ಟೇ, ನಾವು ಎಲ್ಲ ಏನು ಕಲ್ತಿದ್ದೇವೆ ಎಲ್ಲವನ್ನೂ ಈ ಸಮಾಜದಿಂದನೇ ಕಲ್ತಿದ್ದೇವೆ. ಹಾಗಾಗಿ ಎಲ್ಲವನ್ನು ಸಮಾಜಕ್ಕೆ ಕೊಟ್ಟಾಗ ಒಂದು ಸಮಾಜ ಒಂದು ಸರಿಯಾದ ದಾರಿಯಲ್ಲಿ ಹೋಗುತ್ತೆ. ಸರಿಯಾದ ಮಾರ್ಗದರ್ಶನ, ಸರಿಯಾದ ಸಲಹೆಗಳು ನಮ್ಮ ಸಮಾಜದ ಯುವಕರನ್ನು ಎತ್ತಿ ಹಿಡಿಯುತ್ತೆ. ಸಮಾಜದ ಒಂದು ಮೌಲ್ಯ ವೃದ್ಧಿಯಾಗುತ್ತೆ. ಖಂಡಿತವಾಗ್ಲೂ ಆ ಒಂದು ಸಮಾಜ ಒಳ್ಳೆಯ ಸಮಾಜ ಆಗುತ್ತೆ. ಇದಕ್ಕೆ ಎಲ್ಲವೂ ಯೋಗ, ಧ್ಯಾನ, ಪ್ರಾಣಾಯಾಮ, ಆಧ್ಯಾತ್ಮಿಕ ಗುರುಗಳು ಖಂಡಿತವಾಗ್ಲೂ ಈ ಸಮಾಜವನ್ನು ಒಳ್ಳೆಯ ಪಥದಲ್ಲಿ ನಡೆಸ್ತಾರೆ ಅನ್ನುವಂಥದ್ದು. ಹಾಗಾಗಿ ಯಾವುದೇ ಮರಗಳು ತಮ್ಮ ಹಣ್ಣನ್ನು ತಾವು ತಿನ್ನಲೇ ಇಲ್ಲ, ಎಲ್ಲವನ್ನೂ ಈ ಜಗತ್ತಿಗೆ ಕೊಟ್ಬಿಟ್ಟು ಅಲ್ವಾ. ಎಂಥ ತ್ಯಾಗ ಜೀವನ ನೋಡಿ ಅಲ್ವಾ. ಅಂತಹ ತ್ಯಾಗ ಜೀವನವಿದ್ದಾಗ ಈ ಒಂದು ಬದುಕು ಭಾಳ ಸುಂದರವಾಗಿ ಕಾಣುತ್ತೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಈ ರೀತಿಯಾದಂಥ ಕಂಟೈನರಲ್ಲಿ ಹಾಕಿಡಿ. ಪದೇ ಪದೇ ಸ್ವಲ್ಪ ಬಿಸಿ ಮಾಡಿ ಸೂರ್ಯನ ಬಿಸಿಲಲ್ಲಿ ಇಟ್ಬಿಟ್ರೂ ಸಾಕು, ಅದು ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತಾ ಬರುತ್ತೆ. ನಿಧಾನವಾದಂಥ ಪ್ರಕ್ರಿಯೆ ಇದು. ಇದು very very slow process, do you know, very very slow process. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಈ ರೀತಿ ಮಾಡಿ ನಿಮ್ಮ ಮಕ್ಕಳಿಗೂ ಹಚ್ಚಿ ಎಷ್ಟು ಖುಷಿಯಾಗತ್ತೆ ಅಂತಂದ್ರೆ ಆ ಒಂದು ಫ್ರಾಗ್ನೆನ್ಸ್ ಇದೆಯಲ್ಲ, ಆ ಫ್ರಾಗ್ನೆನ್ಸ್ ನಮ್ಮ ಒಂದು ಬ್ರೈನ್ ಸೆಲ್ಲನ್ನು ಉತ್ತೇಜನಗೊಳಿಸುತ್ತೆ. ಆ ಬ್ರೈನ್ ಸೆಲ್ ಸಂತೋಷವಾಗಿರುತ್ತೆ ಅಂತ. ನೀವು ಒಂದು ಮಲ್ಲಿಗೆ ಗಿಡ ನೆಡಿ, ಅದ್ರ ಮುಂದೆ ಹೋಗಿ ನಿಂತ್ಕೊಳ್ಳಿ ಒಂದು 10 ನಿಮಿಷ, ಆ ಒಂದು ಫ್ರಾಗ್ನೆನ್ಸ್ ಇದೆಯಲ್ಲ, ಅಬ್ಬಾ, ಅಲ್ಲಿ ದೈವವೇ ಆವಿರ್ಭವಿಸುತ್ತೇನೋ, ನಮ್ಮನ್ನು ಆವರಿಸುತ್ತೇನೋ ಅನ್ನುವಷ್ಟು ಭಾವನೆ. ಯಾಕಂದರೆ ಫ್ರಾಗ್ನೆನ್ಸ್ ಎಲ್ಲ ನಾವು ತಯಾರು ಮಾಡೋಕ್ಕಾಗಲ್ಲ, ಎಲ್ಲವೂ ಒಂದು ಪ್ರಕೃತಿಯ ಒಂದು ಶಕ್ತಿಯಿಂದಾಗಿ ಅವು ಕೊಡ್ತವೆ. ಅಂತಹ ಪ್ರಕೃತಿಯನ್ನು ಉಳಿಸೋಣ, ಬೆಳೆಸೋಣ. ಪ್ರಕೃತಿ ತಾಯಿಯ ಮಡಿಲಲ್ಲಿ ಇರುವಂತಹ ನಾವೆಲ್ಲರೂ ಪ್ರತಿಯೊಬ್ಬರು ಹೆಚ್ಚು ಹೆಚ್ಚು ಹಣ್ಣಿನ ಮರಗಳು, ಗಿಡಗಳನ್ನು, ಕಾಡುಗಳನ್ನು ಉಳಿಸಿ ಪ್ರಾಣಿಗಳ ಒಂದು ರಕ್ಷಣೆಗಾಗಿ ನಾವು ನಮ್ಮ ಮನಸ್ಸನ್ನು ಸೇವೆಯನ್ನು ಮಾಡಿದಾಗ ಖಂಡಿತ ನಮಗೂ ಕೂಡ ದೈವ ಆಶೀರ್ವಾದ ಮಾಡುತ್ತೆ ಅಂತ ಹೇಳುತ್ತಾ ಈ ಒಂದು ಮುಗಿಸ್ತೇನೆ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ ಭಾಳ ಉಪಯೋಗ ಆಗತ್ತೆ ಅಂತ ಇಷ್ಟಪಡ್ತೇನೆ. ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಹಚ್ಚಿ ಸಂತೋಷ ಪಡಿ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ. Thank you so much.